ಮಣ್ಣಿನ ವೈವಿಧ್ಯಮಯ ವಸ್ತುಗಳ ತಯಾರಕರನ್ನು ಕುಂಬಾರರೆಂದು ಕರೆಯುತ್ತಾರೆ. ಆ ಕಲೆ ಕುಂಬಾರ ಜನಾಂಗದವರಿಗೆ ರಕ್ತಗತವಾಗಿ ಬಂದಿರುತ್ತದೆ. ಇದು ತಲೆಮಾರಿನಿಂದ ತಲೆಮಾರಿಗೆ ಮುಂದುವರಿದುಕೊಂಡು ಬಂದಿದೆ. ಆದರೆ ಇದೇ ಜನಾಂಗದಲ್ಲಿ ಹುಟ್ಟಿ ಬೆಳೆದ ಕಾರ್ಕಳದ ಸಾಣೂರಿನ ಶಂಕರ್ ಕುಲಾಲ್ ಇಂಜಿನಿಯರಿಂಗ್ ಮುಗಿಸಿದ ಬಳಿಕ ನೇರವಾಗಿ ಹೊರಟಿದ್ದು ಮಹಾನಗರಿ ಬೆಂಗಳೂರಿನ ಕಡೆಗೆ. ವಿಪರ್ಯಾಸ ಏನೆಂದರೆ, ತಮ್ಮ ಕುಲಕಸುಬಿನಿಂದ ಇವರು ದೂರವಾಗಿದ್ದರೂ ಒಂದಷ್ಟು ಸಮಯಗಳ ಬಳಿಕ ಕುಲಕಸುಬು ಇಂದು ಮತ್ತೆ ಇವರ ಜೊತೆಯಾಗಿದೆ. ಇಲ್ಲಿ ಹೊಸ ತಂತ್ರಜ್ಞಾನದ ಮೂಲಕ ವಿವಿಧ ಬಗೆಯ ವೈವಿಧ್ಯಮಯ ವಸ್ತುಗಳನ್ನು ತಯಾರು ಮಾಡಲಾಗುತ್ತಿದೆ. ಆ ಯಂತ್ರಗಳನ್ನು ಪರಿಚಯಿಸಿದ ಕೀರ್ತಿಯು ಶಂಕರ್ ಕುಲಾಲ್ಗೆ ಸಲ್ಲುತ್ತದೆ. ಒಟ್ಟಾರೆಯಾಗಿ ಇಲ್ಲಿ ಟೀ ಮಟ್ಕ, ಫ್ಲವರ್ ಪಾಟ್, ವಿವಿಧ ಬಗೆಯ ಮಡಿಕೆ ಮತ್ತು ಇನ್ನಿತರ ವೈವಿಧ್ಯಮಯ ವಸ್ತುಗಳು ಕಾಣಸಿಗುತ್ತವೆ. ಸಾಮಾನ್ಯವಾಗಿ ನಾವೆಲ್ಲರೂ ಮಣ್ಣಿನ ಪಾತ್ರೆಯಿಂದ ಮಾಡಿದ ಅಡುಗೆಯ ರುಚಿ ನೋಡಲು ಕಾತುರರಾಗಿರುತ್ತೇವೆ. ಆದರೆ ಅದು ಯಾವ ಮಣ್ಣಿನ ಪಾತ್ರೆಯಿಂದ ಮಾಡಲ್ಪಟ್ಟ ಅಡುಗೆ, ಅದರ ಪ್ರಯೋಜನ ಮತ್ತು ಅದರ ಹಿನ್ನೆಲೆ ಏನು ಎನ್ನುವುದನ್ನು ತಿಳಿದುಕೊಳ್ಳುವಲ್ಲಿ ನಾವು ಹಿಂದೆ ಉಳಿದು ಬಿಡುತ್ತೇವೆ. ಇದರ ಕುರಿತಾಗಿ ಶಂಕರ್ ಅವರು ಏನು ಹೇಳುತ್ತಾರೆ ಎನ್ನುವುದನ್ನು ನೀವು ಒಮ್ಮೆ ಕೇಳಲೇಬೇಕು.
ಈಗ ನೀವು ಕನ್ಯಾಕುಮಾರಿ ಪ್ರಾಡಕ್ಟ್ ಅಲ್ಲಲ್ಲಿದೆ, ಮಂಗಳೂರು, ಉಡುಪಿ ಅಲ್ಲಲ್ಲಿದೆ, ಬಟ್ ಅದು ವೆರಿ ಡೇಂಜರಸ್. ನಾನು ನಿಮ್ಮ ಮುಖಾಂತರನು ಹೇಳುವುದೇನೆಂದರೆ, ನೀವು ಕ್ಲೇ ಪ್ರಾಡಕ್ಟ್ ತಗೊಳ್ತೀರಾ, ದಯವಿಟ್ಟು ಯಾರು ನಿಮ್ಮ ಊರಲ್ಲಿ ಮಾರ್ತಾರೆ ಅವ್ರ ಹತ್ರ ತಗೊಳ್ಳಿ. ಗೊತ್ತಿಲ್ಲದವ್ರ ಹತ್ರ ತಗೊಂಡ್ರೆ ನಿಮಗೆ ಫೈನಲಿ ನೀವು ಕಾಯಿಲೆಗೆ ಬೀಳ್ತೀರಿ. ಅದು ಸಹ ಡೇಂಜರಸ್ ಬರ್ಬೋದು, ಕ್ಯಾನ್ಸರ್ ಅಂತ ಕಾಯಿಲೆ ಬರ್ಬೋದು. ಯಾಕೆಂದರೆ ಈಗ ಎಲ್ಲ ಕೆಮಿಕಲ್ಸ್ ಅಲ್ಲಲ್ಲಿ, ಈಗ ಫರ್ಟಿಲೈಸರ್ಸ್ ಆಗ್ಬೋದು, ಯಾವುದೇ ಆಗಲಿ ತುಂಬ ಡೇಂಜರಸ್. ನಿಮಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ಯಾರು ಕೂಡ ಸಿಮೆಂಟ್ ಅಥವಾ ಕಲ್ಲಿದ್ದು ತುಳಸಿ ಕಟ್ಟೆ ಯೂಸ್ ಮಾಡ್ತಿರ್ಲಿಲ್ಲ. ಇವನ್ ಮಣ್ಣಿದ್ದು ಯೂಸ್ ಮಾಡ್ತಿರ್ಲಿಲ್ಲ, ನಾರ್ಮಲಿ ಮಣ್ಣನ್ನು ಶೇಪ್ಗೆ ತಂದು ಯೂಸ್ ಮಾಡ್ತಿದ್ರು. ಬಟ್ ಇದರಲ್ಲಿ ಏನಾಗ ನಾವೀಗ ನಾವು ಮಾಡುವ ತುಳಸಿ ಕಟ್ಟೆಯಲ್ಲಿ ನಿಮ್ಗೆ ಹೇಗೆ ಏನು ಬೆನಿಫಿಟ್ ಅಂದರೆ, ನಾರ್ಮಲಿ ಒಂದು ತುಳಸಿ ಕಟ್ಟೆಗೆ ಈಗ ನಾವು ಇದರ ನೆಟ್ಟ ಮೇಲೆ ಅದಕ್ಕೆ ಉಸಿರಾಟ ಬೇಕು. ಅಂದರೆ ಹೊರಗಿನ ಗಾಳಿ, ಅಂದರೆ ಒಳಗಿದ್ದ ಗಾಳಿ ಹೊರಗೆ ಹೋದರೆ ಮಾತ್ರ ಅದು ಕೂಲಿಂಗ್ ಆಗುತ್ತೆ. ಸೊ ಅದು ಇದ್ದಾಗ ಮಾತ್ರ ಈ ಮಣ್ಣಿನಲ್ಲಿ ಏನಾಗುತ್ತೆ ಅಂದರೆ, ಈ ಮೈಕ್ರೋ ಹೋಲ್ಸ್ ಇರ್ತದೆ. ಆ ಮೈಕ್ರೋ ಹೋಲ್ಸಿಂದ ಏನಾಗುತ್ತೆ ಅಂದರೆ ನಿಮಗೆ ಏನು ಏರ್ ಪಾಸೇಜ್ ಆಗುತ್ತೆ. ಸೊ ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ತುಳಸಿ ಕಟ್ಟೆ ಯಾವತ್ತೂ ಸಾಯೋದಿಲ್ಲ.
ಇನ್ನೊಂದು ಇಂಟೆನ್ಷನ್ ಏನಂದರೆ, ನಮ್ಮ ಕುಲಕಸುಬು ಏನಾಗಿದೆ ಅಂದರೆ, ಈಗ ಎಲ್ಲ ಈ ಪಾಟ್ರಿ ವರ್ಕನ್ನೆಲ್ಲ ಬಿಡ್ತಾ ಇದ್ದಾರೆ. ಎಲ್ಲ ಅಂದರೆ ನಮ್ಮ ಇವನ್ ಈ ಏರಿಯಾದಲ್ಲಿ ಒಂದು 10-30 ಪಾಟ್ರಿ ಫ್ಯಾಮಿಲಿ ಇದೆ, ಎಲ್ಲ ಪಾಟ್ರಿ ವರ್ಕ್ ಮಾಡುವವರೆಲ್ಲ ಇದನ್ನು ಬಿಟ್ಟಿದ್ದಾರೆ. ಈ ಕುಲಕಸುಬು ಅನ್ನೋದೇ ಎಲ್ಲ ಏನು ಮಾಯ ಆಗ್ತಾ ಇದೆ. ಹಿಂದಿನ ಕಾಲದವರು ಮಾಡಿದ್ರಲ್ಲಿ ಎಲ್ಲದರಲ್ಲೂ ಅರ್ಥ ಇರುತ್ತೆ, ಎಲ್ಲದರಲ್ಲೂ ವಿಷಯ ಇರುತ್ತೆ. ಇದನ್ನೆಲ್ಲ ನಾವು ಬಿಟ್ಟೋದ್ರೆ ಮುಂದಿನ ಪೀಳಿಗೆಯವರಿಗೆ ತೋರಿಸೋಕೆ ಏನೇ ಇಲ್ಲ. ಸೊ ಆ ರೀಸನ್ಗೋಸ್ಕರ ನಾನು ಇದನ್ನು ಮಾಡಿದೆ. ಬಟ್ ಕಷ್ಟ ಇದೆ, ಕಷ್ಟವನ್ನು ಎಲ್ಲ ಏನು ಒಂದೊಂದು ಮೆಟಲ್ ಥರ ಯೂಸ್ ಮಾಡಿಕೊಂಡು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಇದ್ದೇನೆ.
ಇದು ಶಂಕರ್ ಕುಲಾಲ್ ಅವರ ಮಾತಾಗಿತ್ತು. ಇವರ ಕುಲಕಸುಬು ಮತ್ತಿನ್ನಷ್ಟು ಜನರಿಗೆ ಮಾದರಿಯಾಗಿ ಮುಂದುವರಿಯಲಿ ಎಂಬುದೇ ನಮ್ಮ ಆಶಯ. Rahul R Suvarna, Alvasnewstime, Sanur.